ಬಹಳ ಅಜಗಜಾಂತರ ವ್ಯತ್ಯಾಸ ಆಗ್ಬಿಟ್ಟಿದೆ. ಈ ವ್ಯತ್ಯಾಸವನ್ನ ನೀವೇ ಸರಿಪಡಿಸ್ಬೇಕು. ಮುಂದಿನ ಚುನಾವಣೆಗಳು ಬರ್ತವೆ, ಚುನಾವಣೆಗಳು ಬಂದವಾಗ ಯಾರಿಗೆ ಓಟ್ ಹಾಕ್ಬೇಕು, ಯಾರಿಗೆ ಓಟ್ ಹಾಕ್ಬಾರ್ದು, ಇದ್ರನ್ನೊಂದು ನಾವು ತಲೆಗೆ ಇಟ್ಕೊಂಡ್ಬಿಟ್ರೆ ಈ ಸರ್ಕಾರನ ಬದಲಾಯಿಸ್ಬೋದು.
ಅಲ್ಲ, ಎಲ್ಲದರಲ್ಲೂ ಕೂಡ ಬೆಲೆ ಏರಿಕೆಯನ್ನು ಮಾಡಿ ಕಾಂಗ್ರೆಸ್ ಪಕ್ಷ ದೊಡ್ಡ ಸಾಧನೆ ಮಾಡಿದೆ. ನಮಗೆ ಬಿಜೆಪಿ ಸರ್ಕಾರ ಇದ್ದಾಗ ಜನಪರ ಯೋಜನೆಗಳನ್ನ ತಂದಂತ ಬಿಜೆಪಿ ಸರ್ಕಾರದ ಯೋಜನೆಗಳನ್ನು ಬಂದ್ ಮಾಡಿ ಜನರ ಮೇಲೆ ಬರೆಯನ್ನು ಎಳೆದಂತ ಕಾಂಗ್ರೆಸ್ ಸರ್ಕಾರ ದೊಡ್ಡ ಸಾಧನೆ ಮಾಡಿದೆ. ಪ್ರತಿಯೊಬ್ಬ ಇವತ್ತು ಒಂದು ಕಾರ್ಯಕರ್ತ ಈ ಕಾಂಗ್ರೆಸ್ ಪಕ್ಷದ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ನೀವು ಮಾಡ್ತಾ ಇರೋ ಸರಿಯಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಈ ಪಕ್ಷ ಕೇವಲ ಬಡವರ ಪರವಾಗಿ ಹಾಗೂ ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ ಇದೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಂತವರು ಇವತ್ತು ಮುಸ್ಲಿಮ್ಸ್ ಅವರ ಪರವಾಗಿ ಮಾತ್ರ ಇದೆ. ಬೇರೆ ಯಾವ ಆ, ಜನರ ಪರವಾಗಿ ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷ ಇಲ್ಲ. ಯಾಕಂದ್ರೆ ಪ್ರಥಮವಾಗಿ ಈಗ ನಮ್ಮ ಸಿರ್ಸಿಯಲ್ಲಿ ದನವನ್ನು ಕಡಿದು ತಲೆಯನ್ನು ಇಟ್ಟು ಪ್ರತಿಭಟನೆ ಮಾಡುವ ಮೂಲಕ ದೊಡ್ಡದ ಸಾಧನೆ ಮಾಡಿದಂತವರು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಎಂ ಎಲ್ ಎ ಅವರು. ಅವ್ರು ಯಾರು ಕಡಿದು ಅಂತ ಅನ್ನೋದನ್ನ ಕಂಡುಹಿಡಿಲಿಕ್ಕೆ ಆಗಿಲ್ಲ. ಇನ್ನು ಹೊನ್ನಾವರದಲ್ಲಿ ಗರ್ಭಿಣಿಯಾಗಿರುವಂತಹ ಆಕಳನ್ನ ಕಡಿದು ಅದನ್ನ ಬೇರೆ ಬೇರೆ ಮಾಡಿದ್ರು ಕೂಡ.